Mahishasuri ಎಂಬ ಅಸಾಧಾರಣ ಶಕ್ತಿಯ ಅಸುರಿ ಇದ್ದಳು. ತಪಸ್ಸಿನಲ್ಲಿ ಅವಳ ದೃಢತೆ ಅಷ್ಟು ಗಾಢವಾಗಿತ್ತು ಎಂದರೆ ದೇವತೆಗಳು ಬೆರಗಾದರು. ಅವಳ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮ, ದೇವರೂ ಮನುಷ್ಯನೂ ನಿನ್ನನ್ನು ಸಂಹರಿಸಲಾರರು ಎಂಬ ವರವನ್ನು ನೀಡಿದರು. ಆ ವರವೇ ಅವಳ ಬದುಕಿನ ತಿರುವಾಯಿತು. ಶಕ್ತಿ ಹೆಚ್ಚಾದಂತೆ ಅಹಂಕಾರವೂ ಬೆಳೆದಿತ್ತು. ದೇವಾಲಯಗಳು ಧ್ವಂಸವಾದವು, ಧರ್ಮ ನಲುಗಿತು. ಜನರ ಕಣ್ಣಲ್ಲಿ ಭಯ ಮನೆ ಮಾಡಿತ್ತು. ನನಗೆ ಯಾರೂ ಎದುರಿಲ್ಲ ಎಂಬ ಗರ್ವವೇ ಅವಳ ಮಾತಾಯಿತು. ದೇವತೆಗಳು ದಿಕ್ಕು ತಪ್ಪಿದ್ದಾಗ ಶಿವನ ತೇಜಸ್ಸು, ವಿಷ್ಣುವಿನ ಕರುಣೆ, ಬ್ರಹ್ಮನ ಜ್ಞಾನ ಈ ಮೂವರ ಶಕ್ತಿಯೇ ಒಂದಾಗಿ ದುರ್ಗೆಯಾಗಿ ಅವತರಿಸಿತ್ತು. ಯುದ್ಧ ಭೀಕರವಾಗಿತ್ತು. ಆಕಾಶ ಕಂಪಿಸಿತ್ತು, ಭೂಮಿ ನಡುಗಿತ್ತು. ಮಹಿಷಾಸುರಿಯ ಶಕ್ತಿ ಅಪಾರವಾಗಿದ್ದರೂ ದುರ್ಗೆಯ ಮುಂದೆ ಅದು ಅಹಂಕಾರವಾಗಿಯೇ ನಿಂತಿತು. ಕೊನೆಗೆ ಒಂದು ಕ್ಷಣ ಅಹಂಕಾರ ಮೌನವಾಯಿತು, ಧರ್ಮ ಜಯವಾಯಿತು. ಮಹಿಷಾಸುರಿಯ ಪತನ ಕೇವಲ ಒಂದು ಅಂತ್ಯವಲ್ಲ, ಅದು ಒಂದು ಸಂದೇಶ. ಶಕ್ತಿ ಇಲ್ಲದ ಧರ್ಮ ದುರ್ಬಲ, ಧರ್ಮವಿಲ್ಲದ ಶಕ್ತಿ ವಿನಾಶ.
They tell me that I'm never gonna make it. They want me to do something that can make sense. They hate.